ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಬೆಳಗಿನ ತಿಂಡಿ ಚಪಾತಿಯೊಂದಿಗೆ, ಚಪಾತಿಗಾಗಿ ಸೈಡಿಗೆ ನಾನು ಇವತ್ತು ಆಲೂ ಫ್ರೈ ದೊಣ್ಣೆ ಮೆಣಸಿನ್ಕಾಯಿ ಸುಕ್ಕ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಭಾರಿ ಟೇಸ್ಟಾಗಿ ಬಂದಿದೆ ಮಾತ್ರ. ನೀವು ಕೂಡ ಮಾಡಿಕೊಳ್ಳಿ, ನಿಮಗಾಗಿ ನಾನು ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಸಖತ್ತಾಗಿ ಬಂದಿದೆ ಮಾತ್ರ. ಇದನ್ನು ನಾನು ಮಾಡೋದಕ್ಕೋಸ್ಕರ ಆಲೂಗಡ್ಡೆ, ದೊಣ್ಣೆ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲವನ್ನು ತೆಗೆದುಕೊಂಡಿದ್ದೇನೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಚಪಾತಿಯೊಂದಿಗೆ ಭಾಳ ಟೇಸ್ಟಿಯಾಗಿರ್ತದೆ, ಊಟಕ್ಕೆ ಕೂಡ ಆಗ್ತದೆ. ಊಟಕ್ಕೆ ಸೈಡಲ್ಲಿ ಕೂಡ ನಂಚ್ಕೊಳ್ಬೋದು, ಸಾರು ಜೊತೆಯಲ್ಲಿ, ಮೊಸರು ಜೊತೆಯಲ್ಲಿ, ಏನೇ ಇದ್ದರೂ ಕೂಡ ನಂಚ್ಕೊಳ್ಬೋದು. ನಾವು ಮಾಡುವ ಬನ್ನಿ. ಮೂರು ಆಲೂಗಡ್ಡೆಯನ್ನು ತಗೊಂಡು ಸಿಪ್ಪೆ ತೆಗೆದು ನೀರೊಳಗೆ ಹಾಕಿ ಇಟ್ಕೊಂಡಿದ್ದೇನೆ. ಕಲ್ಲರ್ ಚೇಂಜ್ ಆಗ್ತದೆ ಎಲ್ಲ ಆಲೂಗ ಆಲೂಗಡ್ಡೆ, ಅದಕ್ಕೋಸ್ಕರ ನೀರೊಳಗೆ ಹಾಕಿ ಇಟ್ಕೊಂಡಿದ್ದೇನೆ ಸಿಪ್ಪೆ ತೆಗೆದುಬಿಟ್ಟು. ಈ ಥರ ಉದ್ದುದ್ದ ಸ್ಲೈಸಾಗಿ ನಾನು ಕಟ್ ಮಾಡ್ಕೊಂಡಿದ್ದೇನೆ. ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ ಇದು, ಕರಗಿ ಕರಗಿ ಹೋಗೋದಿಲ್ಲ. ಬೇಯಿಸಿ ನೀರು ಹಾಕಿ ಬಿಟ್ಟು ಬೇಯಿಸೋದಿಲ್ಲ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತೇನೆ ಈ ಸ್ಲೈಸನ್ನು. ಚೆನ್ನಾಗಿ ಬೇಯ್ತದೆ. ಒಂದು ಐದು ನಿಮಿಷ ಆಮೇಲೆ ಟೊಮೆಟೊ ಎಲ್ಲ ಒಗ್ಗರಣೆಯೊಂದಿಗೆ ಬೇಯಿಸ್ಕೊಂಡ್ರೆ ಆಯಿತು. ಫಸ್ಟಿಗೆ ಒಂದು ಸ್ವಲ್ಪ ಒಂದು ನಾಲ್ಕು ಚಮಚ ಎಣ್ಣೆ ಹಾಕಿಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ, ಟೇಸ್ಟ್ ಭಾಳ ಚೆನ್ನಾಗಿ ಬರ್ತದೆ ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿ. ಯಾವಾಗಲೂ ಒಂದೇ ರೀತಿಯ ಅಡುಗೆಯನ್ನು ತಿನ್ನೋದರಲ್ಲಿ ಟೇಸ್ಟ್ ಇರೋದಿಲ್ಲಲ್ಲ, ಮನೆಯಲ್ಲೇ ನಾವು ಬೇರೆ ಬೇರೆ ವೆರೈಟಿಗಳನ್ನು ಮಾಡಿಕೊಳ್ಳುವ. ಸ್ವಲ್ಪ ನಾಲ್ಕು ಚಮಚ ಎಣ್ಣೆ ಹಾಕಿಬಿಟ್ಟು ಕತ್ತರಿಸಿದಂಥ ಉದ್ದುದ್ದಾಗಿ ಕತ್ತರಿಸಿದಂಥ ಆಲೂಗಡ್ಡೆಯನ್ನು ಅದರೆಲ್ಲ ಹಾಕ್ಕೊಂಡು ಒಂದು ಕಾಲು ಚಮಚ ಉಪ್ಪನ್ನು ಅದರ ಮೇಲೆ ಚಿಮ್ಕಿಸ್ಕೊಳ್ಳುವ. ಸಪ್ಪೆ ಆಗ್ತದಲ್ಲ, ಉಪ್ಪನ್ನು ಚಿಮುಕಿಸಿ ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ಆಗುವಷ್ಟು ಫ್ರೈ ಮಾಡಿಕೊಳ್ಳುವ. ಅದಕ್ಕಾಗಿ ನಾನು ಒಗ್ಗರಣೆ ಮಾಡ್ಕೊಳ್ಳಿಕ್ಕಾಗಿ ನಾನೊಂದು ಎರಡು ಚಮಚ ಆಗುವಷ್ಟು ಧನಿಯಾ ಬೀಜವನ್ನು ಹೀಗೆ ದರ್ದರಾಗಿ ಜಜ್ಜಿಕೊಳ್ತಾ ಇದ್ದೇನೆ. ನೈಸ್ ಮಾಡ್ಕೊಳ್ಳೋದಿಲ್ಲ, ಬೀಜವನ್ನು ಸ್ವಲ್ಪ ಒತ್ತಿ ಸ್ವಲ್ಪ ತರ್ತರಿಯಾಗಿ ಮಾರ್ ಮಾಡಿಕೊಂಡಿದ್ದೇನೆ. ಅದನ್ನು ಸೈಡಿಗೆ ಇಟ್ಬಿಟ್ಟು ನೋಡಿ ಆಲೂಗಡ್ಡೆ ಫ್ರೈ ಆಗ್ತಾಯಿದೆ. ಈ ಥರ ಸ್ವಲ್ಪ ಕೆಂಪು ಕೆಂಪಗಾದರೆ ಸಾಕಾಗ್ತದೆ, ಚೆನ್ನಾಗಿ ಕೆಂಪಾಗ್ತದೆ. ಒಂದು ಐದು ನಿಮಿಷ ಬಿಟ್ಟರೆ ಕೆಂಪಗಾಗ್ತದೆ. ಸ್ವಲ್ಪ ತೆಳುವಾಗಿ ಕುಯ್ದಾಗ ಬೇಗ ಇದಾಗ್ತದೆ, ಕೆಂಪಾಗ್ತದೆ. ನೋಡಿ ಈ ಥರ ತೆಗೆದುಕೊಂಡ್ಬಿಟ್ಟು ಅದೇ ಬಾಣಲಿಗೆ ನಾವೊಂದು ಒಗ್ಗರಣೆ ಮಾಡಿಕೊಳ್ಳುವ ಪಾತ್ರೆಯಲ್ಲಿ ಎರಡು ಟೊಮೆಟೊವನ್ನು ತೆಗೆದುಕೊಂಡಿದ್ದೇನೆ. ಆ ಟೊಮೆಟೊವನ್ನು ಚಿಕ್ಕದಾಗಿ ಎಷ್ಟಾಗುತ್ತೋ ಅಷ್ಟು ಚಿಕ್ಕದಾಗಿ ಹಚ್ಕೊಳ್ಳುವ. ಅದು ಬೆಂದು ಕರಗಿದಾಗ ಚೆನ್ನಾಗಾಗ್ತದೆ ಮಸಾಲೆ. ಹಾಗಾಗಿ ನಮ್ಮಲ್ಲಿ ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕದಾಗಿ ನಾನು ಹಚ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ದೊಣ್ಣೆ ಮೆಣಸಿನ್ಕಾಯನ್ನು ಸಪೂರ ಆಲೂಗಡ್ಡೆಯನ್ನು ಯಾವ ರೀತಿ ಕೊಯ್ದೆ ಅದೇ ರೀತಿ ನಾನು ಕೊಯ್ದು ಸೈಡಲ್ಲಿ ಇಟ್ಕೊಂಡಿದ್ದೇನೆ. ಈರುಳ್ಳಿ, ಆಲೂಗಡ್ಡೆ, ಟೊಮೆಟೊ ಎಲ್ಲವನ್ನು ಹಚ್ಚಿ ಸೈಡಿಗೆ ಇಟ್ಕೊಂಡು ಅದೇ ಬಾ ಎಣ್ಣೆ ಪಾತ್ರೆಯಲ್ಲಿ ಒಂದು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೇನೆ. ಸಾಸಿವೆ ಒಂಚೂರು, ಇಂಗು, ಆ ಜಜ್ಜಿದಂಥ ಕೊತ್ತಂಬರಿ ಬೀಜ, ಜೀರಿಗೆ ಇವೆಲ್ಲವನ್ನು ಹಾಕ್ಕೊಂಡು ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೆ ನಾನು ಹೆಚ್ಚಿದಂಥ ಟೊಮೆಟೊವನ್ನು ಕೂಡ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಉಪ್ಪನ್ನು ಸ್ವಲ್ಪ ಹಾಕ್ಕೊಳ್ಳುವ. ಉಪ್ಪನ್ನು ನೋಡ್ಕೊಂಡು ಹಾಕಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಒಂದೆರಡು ಹಸಿಮೆಣಸನ್ನು ಹೆಚ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಒಂದು ಈರುಳ್ಳಿನ, ದೊಡ್ಡ ಈರುಳ್ಳಿನ ಹಚ್ಚಿಬಿಟ್ಟು ತೆಳುವಾಗಿ ಹಚ್ಚಿಬಿಟ್ಟು ಇದರೊಂದಿಗೆ ನಾನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಒಂದು ಐದು ನಿಮಿಷ ಇದನ್ನು ಹಾಗೆ ಫ್ರೈ ಮಾಡುವ. ಯಾವುದೇ ರೀತಿ ನೀರನ್ನು ಫಸ್ಟ್ ಹಾಕೋದು ಬೇಡ. ಸ್ವಲ್ಪ ಫ್ರೈ ಮಾಡಿ ಬಾಡಿದ ನಂತರ ಇದಕ್ಕೆ ನಾನು ಒಂದು ಚಮಚ ಧನಿಯಾ ಪೌಡರ್, ಒಂದು ಕಾಲು ಚಮಚ ಜೀರಿಗೆ ಪೌಡರ್, ಒಂದು ಚಮಚ ಚಿಲ್ಲಿ ಪೌಡರ್ ಎಲ್ಲವನ್ನು ಹಾಕ್ಕೊಂಡಿದ್ದೇನೆ. ಹೆಚ್ಕೊಂಡಂಥ ದೊಣ್ಣೆ ಮೆಣಸನ್ನು ಇವಾಗ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಇಲ್ಲಿ ಒಂದು ಮೂರರಿಂದ ನಾಲ್ಕು ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ಬೇಕು, ನೀರನ್ನು ಹಾಕ್ಕೊಳ್ಬೇಕು, ಸಾರಿ ನೀರನ್ನು ಹಾಕಿಬಿಟ್ಟು ಫ್ರೈ ಮಾಡಿಕೊಳ್ಳುವ. ನೀರು ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು ಮುಚ್ಚಿ ಇಡಿ. ಸ್ವಲ್ಪ ಮೆಣಸನ್ನು ಖಾರವನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಬಾಡ್ತಾ ಇದೆ ನೋಡಿ ಸ್ನೇಹಿತರೆ. ಇದನ್ನು ಒಂದು ಐದು ನಿಮಿಷ ಮುಚ್ಚಿ ಇಟ್ಟರೆ ಚೆನ್ನಾಗಿ ಅಲ್ಲೇ ಬೆಂದುಕೊಳ್ತದೆ. ಇದಕ್ಕೆ ಫ್ರೈ ಮಾಡಿ ಇಟ್ಕೊಂಡಂಥ ಆಲೂಗಡ್ಡೆಯನ್ನು ಹಾಕಿಬಿಟ್ಟು ಸ್ವಲ್ಪ ಕೈ ಆಡಿಸುವ. ಇದನ್ನು ಹಾಕಿಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಟ್ಟರೆ ಚೆನ್ನಾಗಿ ಸೆಟ್ ಆಗ್ತದೆ. ಖಾರ ಎಲ್ಲವೂ ನಿಮ್ಮ ಖಾರಕ್ಕೆ ಅನುಕು ಅನುಗುಣವಾಗಿ ಹಾಕ್ಕೊಳ್ಳಿ. ಚಿಲ್ಲಿ ಪೌಡ್ರ್ ಆದರೂ ಯಾವುದೇ ಖಾರದ ಪೌಡರ್ ಆದರೂ ಏನೇ ಆದರೂ ಆಗ್ಬೋದು, ಹಾಕ್ಕೊಳ್ಳಿ. ಒಂದು ಚಿಟಿಕೆ ಆಗುವಷ್ಟು ಕಸ್ತೂರಿ ಮೇಥಿಯನ್ನು ನಾನು ಕೈಯಲ್ಲಿ ತಿಕ್ಕಿಬಿಟ್ಟು ಹಾಕ್ಕೊಂಡಿದ್ದೇನೆ. ಹಾಕಿಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಬಿಡೋಣ. ಮುಚ್ಚಿದಾಗ ಅದು ರೆಡಿ ಆಗ್ತದೆ ಸ್ನೇಹಿತರೆ. ನೋಡಿ, ಚಪಾತಿಯೊಂದಿಗೆ ಆಲೂಗಡ್ಡೆ ಫ್ರೈ ದೊಣ್ಣೆ ಮೆಣಸಿನ ಸುಕ್ಕ ರೆಡಿಯಾಗಿದೆ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಚಿಲ್ಲಿ ಕಂಡ ಹಾಗೆ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ನೀವು ಕೂಡ ಮಾಡಿಕೊಂಡು ನೋಡಿ, ಮಾಡಿ ತಿಂದಾಗ ಮಾತ್ರ ಅದರ ರುಚಿ ಗೊತ್ತಾಗೋದು. ನೀವು ಮಾಡಿಕೊಳ್ಳಿ, ಆಮೇಲೆ ಕಮೆಂಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ತೆ, ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ.